Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಪವರ್ಫುಲ್ ಆದಂತಹ ಒಂದು ಸಂಖ್ಯೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಈ ನಂಬಿಕೆ ಅನ್ನೋದು ಮನಸ್ಸಿಂದ ಬರಬೇಕು. ಆ ನಂಬಿಕೆ ಇದ್ದರೆ ಮಾತ್ರ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ ಇದರಿಂದ ಎಷ್ಟೋ ಫಲ ಸಿಕ್ಕಿದೆ. ನಾವು ಏನು ನಮ್ಮ ಅಫರ್ಮೇಷನ್ ಮಾಡ್ಕೊಳ್ಳೋದಿದೆ ನೋಡಿ, ಮನಸ್ಸಲ್ಲೇ ನಾವು ಅಂದ್ಕೊಳ್ಬೇಕು, ನಮಗೆ ಬೇರೆ ಕಡೆಯಿಂದ ದುಡ್ಡು ಬರೋದಿದೆ, ಅದು ಕಾರಣಾಂತರಗಳಿಂದ ಸ್ಟ್ರಕ್ ಆಗಿಬಿಟ್ಟಿದೆ, ಅದು ವಾಪಸ್ ಬರಬೇಕು. ನಾವು ಕೆಲಸ ಕಳ್ಕೊಂಡ್ಬಿಟ್ಟಿದ್ದೀವಿ, ಆ ಕೆಲಸ ಮತ್ತೆ ಪಡಿಬೇಕು, ಇಲ್ಲಾಂದರೆ ಹೊಸದಾಗಿ ಜಾಬು ನಮಗೆ ನಮಗೆ ಇಷ್ಟ ಆಗಿರುವ ರೀತಿಯಲ್ಲೇ ಸಿಕ್ಕಿದ್ರೆ ಸಾಕು ಅನ್ನೋದು. ಈ ರೀತಿ ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ ಸ್ನೇಹಿತರೆ, ಅದನ್ನು ನೀವು ಪ್ರತಿನಿತ್ಯನೂ ಇದನ್ನ ಬರ್ಕೊಳ್ಳುವಾಗ ಅಂದ್ಕೊಳ್ತಾ ಇರಬಹುದು. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ, ಹಾಗೆ ಸಮಯ ಕೂಡ ಇಲ್ಲ. ಯಾವ ಸಮಯದಲ್ಲಾದರೂ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ನಮಗೆ ನಂಬಿಕೆ ಅಷ್ಟೇ. ನಮಗೆ ಎಲ್ಲೋ ಯಾವ ಕಡೆಯಿಂದನೋ ಹಣ ಬರೋದಿದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ, ಅದು ಯಾವ ಥರ ಬರುತ್ತೆ ಅಂತ ನಮ್ಮ ಮನಸ್ಸಲ್ಲಿ ಡೌಟ್ ಬರಬಾರ್ದು. ಗೊತ್ತಿಲ್ಲ, ಯಾಕಂದರೆ ನಮಗೆ ನಾಳೆ ಏನಾಗುತ್ತೆ, ಮತ್ತೊಂದು ಕ್ಷಣಕ್ಕೆ ಏನಾಗುತ್ತೆ ಅನ್ನೋದೆಲ್ಲ ಗೊತ್ತಿರಲ್ಲ. ಆ ನಂಬಿಕೆ ಇದ್ದರೆ ಯಾವುದೋ ಒಂದು ರೀತಿಯಲ್ಲಿ ನಮ್ಗೆ ಒಳ್ಳೆಯದಾಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಆ ಥರ ಯಾವಾಗಲೂ ಅಷ್ಟೇ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಏನು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತೀವೋ, ಏನು ಥಿಂಕ್ ಮಾಡ್ತೀವೋ ರಿಸಲ್ಟ್ ಕೂಡ ನಮ್ಗೆ ಅದೇ ಸಿಗೋದು ಸ್ನೇಹಿತರೆ. ಅದಕ್ಕೋಸ್ಕರ ಪ್ರತಿನಿತ್ಯನೂ ಅಷ್ಟೇ, ಪ್ರತಿ ಕ್ಷಣವೂ ಅಷ್ಟೇ, ಯಾವಾಗ್ಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಆ ಥಿಂಕ್ ಮಾಡೋದು ನಮಗೆ ಸಬ್ಕಾನ್ಷಿಯಸ್ ಮೈಂಡ್ಗೆ ತಗೊಂಡೋಗಿ ಅಲ್ಲಿ ಕೂರಿಸುತ್ತೆ. ಆಗ ಯಾವಾಗಲೂ ಅಷ್ಟೇ ಇಷ್ಟೊಂದು ರಿಸಲ್ಟು ಅವ್ರಿಗೆ ಈ ರೀತಿ ಪರಿಹಾರಗಳು ಮಾಡ್ಕೊಂಡಿದ್ದ ಇರೋದಕ್ಕೆ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ ಅಂತಂದ್ಬಿಟ್ಟು ನಾವೇ ಕ್ವಶನ್ ಮಾಡ್ಕೊಳ್ಬಹುದು. ಅವ್ರು ಮಾಡ್ಕೊಂಡಿದ್ದಾರೆ ಅಂದರೆ ನಂಬಿಕೆ ಇಟ್ಟು ಮಾಡ್ಕೊಂಡಿದ್ದಾರೆ, ಆ ನಂಬಿಕೆನೇ ಅವ್ರನ್ನ ಅಲ್ಲಿ ಆ ಜಾಗದಲ್ಲಿ ಹೋಗಿ ಕುಂದ್ರಿಸಿದೆ ಅಂತ ಅನ್ಬಹುದು. ಅದಕ್ಕೋಸ್ಕರ ಈ ಪರಿಹಾರನ ಮಾಡಿಕೊಳ್ಳುವಾಗ ನಿಮಗೆ ಈ ಏನೇ ಕೋರಿಕೆ ಇರಬಹುದು, ಒಂದು ಮನೆ ಕಟ್ಟೋದಿದ್ದರೆ, ಹಣಕಾಸು ಬರಬೇಕು ಅಂದರೆ, ಆರೋಗ್ಯ ಸಮಸ್ಯೆ ಇದ್ದರೆ, ಒಳ್ಳೆಯ ಒಂದು ಮದುವೆ ನಮಗೆ ಚೆನ್ನಾಗಿ ಇರೋ ಜಾಗದಲ್ಲಿ ಆಗಬೇಕು, ವಿದೇಶದಲ್ಲಿ ಕೆಲಸಕ್ಕೆ ಹೋಗಬೇಕು, ಸಂತಾನ ಭಾಗ್ಯ ಇರಬೇಕು, ಈ ರೀತಿ ನಿಮ್ಮದೇ ಆದ ಕೋರಿಕೆಗಳಿರುತ್ತೆ. ಅದನ್ನು ನೀವು ಅಂದ್ಕೊಳ್ಳುತ್ತಾ ನೋಡಿ, ಗ್ರೀನ್ ಪೆನ್ ಬೇಕಾಗುತ್ತೆ ನಮಗೆ ಈ ಸಂಖ್ಯೆಯನ್ನು ಬರೆಯೋದಕ್ಕೆ. ಶುಕ್ರ ಭಗವಾನನ ಒಂದು ಸ್ಥಾನ ಸ್ನೇಹಿತರೆ, ಅಲ್ಲಿ ಫಿಫ್ಟೀನ್ ಅಂತ ಬರೆದಿದ್ದೀನಿ ನೋಡಿ. ನಮಗೆ ಹೆಬ್ಬೆರಳಿನ ಕೆಳಗೆ ಇರುವಂತಹ ಒಂದು ಆ ಪ್ಲೇಸ್ ಬಂದು ಶುಕ್ರನ ಸ್ಥಾನ. ಆ ಸ್ಥಾನದಲ್ಲಿ ನಾವು ಈ ಸಂಖ್ಯೆಯನ್ನು ಬರೆಯೋದ್ರಿಂದ ಶುಕ್ರ ಗಟ್ಟಿಯಾಗುತ್ತೆ. ಶುಕ್ರ ಸ್ಥಾನ ನಮಗೆ ಗಟ್ಟಿಯಾಗೋದ್ರಿಂದ ಎಲ್ಲ ಕೆಲಸಗಳನ್ನು ನಿರ್ವಿಘ್ನವಾಗಿ ನೆರ್ ನೆರವೇರುತ್ತೆ. ತುಂಬ ಕಠಿಣವಾದ ಸಮಸ್ಯೆಗಳು ಇದ್ರೂ ಅದನ್ನು ನಿರ್ವಿಘ್ನವಾಗಿ ನೆರವೇರಿಸ್ಕೊಳ್ಬಹುದು. ಅಷ್ಟು ಪವರ್ ಆದಂತಹ ಒಂದು ಸಂಖ್ಯೆನ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ನಮಗೆ ಗ್ರೀನ್ ಪೆನ್ನು. ಯಾವಾಗಲೂ ನಾವು ಕೆಲಸ ಮಾಡ್ತಾ ಇರ್ತೀವಿ, ಅಳಿಸೋಗುತ್ತೆ ಅಂತ ಅಂದ್ಕೊಂಡ್ರೆ ತೊಂದರೆ ಏನೂ ಇಲ್ಲ, ಅದು ಅಳಿಸೋಗ್ತಾನೆ ಇರುತ್ತೆ. ಮತ್ತೆ ಮತ್ತೆ ನಾವು ಎಷ್ಟು ಸಾರಿ ಆದರೂ ಬರ್ಕೊಳ್ಬಹುದು. ಇಷ್ಟೇ ಸಾರಿ ಬರ್ ಬರಿಬೇಕು, ಇದೇ ಸಮಯಕ್ಕೆ ಬರಿಬೇಕು ಅಂತ ಏನೂ ಇಲ್ಲ, ಯಾವ ಸಮಯದಲ್ಲಾದರೂ ಬರಿಬಹುದು. ಈ ಸಂಖ್ಯೆನ ಬರ್ಕೊಂಡು ಇದರಿಂದ ಫಲ ಕಂಡಿರೋರು ಜಾಸ್ತಿ ಜನನೇ ಇದ್ದಾರೆ ಸ್ನೇಹಿತರೆ. ಒಂಥರ ಮಿರಾಕಲ್ ಅಂತ ಹೇಳಬಹುದು. ತುಂಬ ಚೆನ್ನಾಗಿ ವರ್ಕ್ ಆಯಿತು. ಇದ್ರ ಬಗ್ಗೆ ಕೂಡ ನೀವು ಶೇರ್ ಮಾಡಿ, ಸಾಕಷ್ಟು ಜನಕ್ಕೆ ಇದರಿಂದ ಉಪಕಾರ ಆಗುತ್ತೆ ಅಂತಂದ್ಬಿಟ್ಟು ನನಗೆ ತಿಳಿಸಿರೋದಕ್ಕೆ ನಾನು ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅನ್ನೋದಕ್ಕೆ ಇದನ್ನು ಶೇರ್ ಮಾಡಿದ್ದೀನಿ. ನೀವು ಕೂಡ ಮಾಡಿಕೊಂಡು ನಿಮ್ಮ ತೊಂದರೆಗಳನ್ನೆಲ್ಲ ದೂರ ಮಾಡ್ಕೊಳ್ಬಹುದು ಸ್ನೇಹಿತರೆ, ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.